ಅಡ್ಡವಾಗಿ ನಿಂತ್ಕೊಂಡ್ಬಿಟ್ಟಿದ್ದೀರಾ
ಇವತ್ತಿನ ದಿನ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅಣ್ಣ ಅವರ ಹುಟ್ಟುಹಬ್ಬವನ್ನು ಎಲ್ಲ ಅವರ ಅಭಿಮಾನಿಗಳಾಗ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಾಗ್ಬೋದು, ಇವತ್ತು ಅವರು ತೋಟದ ಮನೆ ಹತ್ರ ಬಂದು ಅವರಿಗೆ ಶುಭಾಶಯಗಳನ್ನು ತಿಳಿಸಿ ಎಲ್ಲರೂ ಅವರಿಗೆ ಶುಭ ಕೋ ಶುಭ ಕೋರಿ ಎಲ್ಲ ದೇವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಅಂತೇಳ್ಬಿಟ್ಟು ನಮ್ಮ ಎಲ್ಲ ಕಾರ್ಯಕರ್ತರಾಗ್ಬೋದು, ಎಲ್ಲ ಅವರ ಅಭಿಮಾನಿಗಳಾಗ್ಬೋದು, ಇವತ್ತು ಅವರ ತೋಟದ ಮನೆ ಹತ್ರ ಬಂದು ಅವರಿಗೆ ಶುಭಾಶಯವನ್ನು ತಿಳಿಸ್ತಾ ಇದ್ದೀವಿ.
ಅಲ್ಲಿ ಮುಗಿದವರೆಲ್ಲ ದಯವಿಟ್ಟು ಬೇರೆಯವ್ರಿಗೆ ಅವಕಾಶ ಮಾಡಿಕೊಡಿ.
ಮುಂದಿನ ದಿನಗಳಲ್ಲಿ ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ, ಇನ್ನೂ ಅಧಿಕಾರ ಅಂದರೆ ರಾಜಕೀಯದಲ್ಲಿ ಇನ್ನೂ ಅಧಿಕಾರ ಸಿಗಬೇಕು ಅಂತೇಳ್ಬಿಟ್ಟು ಕೂಡ ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ಹೆಚ್ಚುಗೊಲ್ಲಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ನಾಯಕರುಗಳು ಬಂದು ನಾವು ಅವರಿಗೆ ಶುಭಾಶಯಗಳನ್ನು ತಿಳಿಸ್ಬಿಟ್ಟು ಹೋಗ್ತಾ ಇದ್ದೀವಿ.
ಲೈನಾಗಿ ಬಂದ್ರೆ ಎಲ್ಲರಿಗೂ ಒಳ್ಳೇದು. ದಯವಿಟ್ಟು ಆಗಿರೋರು ಬೇರೆಯವ್ರಿಗೆ ಕಾಲಾವಕಾಶ ಮಾಡಿಕೊಡಿ.
ಜನಪ್ರಿಯ ಶಾಸಕ ಸಮೃದ್ಧಿ ಮಂಜು ಅವ್ರದ್ದು ಹುಟ್ಟುಹಬ್ಬದ ಈ ದಿನ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಪಂಚಾಯತಿಂದ ನಮ್ಮ ಜಗ ಜಗದೀಶ್ ಅವರ ಮುಂದಾಳದಲ್ಲಿ ಎಲ್ಲರೂ ಬಂದು ಅವ್ರಿಗೆ ಶುಭ ಹಾರೈಸಿದ್ದೀವಿ. ಅವರು ಅವ್ರಿಗೆ ದೇವರ ಆರೋಗ್ಯ ಐಶ್ವರ್ಯ ಕೊಡಲಿ, ಸತತವಾಗಿ ಜನಸೇವೆ ಅವರು ಮಾಡ್ಕೊಂಡಿರಲಿ. ಈಗಾಗಲೇ ಉತ್ತಮ ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಸಹ ಅನೇಕ ಕೆಲಸಗಳಿದೆ, ಅವರನ್ನು ಮುಗಿಸ್ಕೊಳ್ಳಿ ಅಂತ ನಾನು ಅವ್ರನ್ನಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸ್ವಲ್ಪ ದಾರಿ ಬಿಟ್ಕೊಡಿ, ಕೇಕ್ ತಗೊಂಡ್ ಬರ್ತಾ ಇದ್ದಾರೆ. ದಯವಿಟ್ಟು ಒಂಚೂರು ಜಾಗ ಮಾಡ್ಕೊಡಿ, ಒಂಚೂರು ಜಾಗ ಮಾಡ್ಕೊಡಿ ದಯವಿಟ್ಟು. ಶುಭಾಶಯಗಳನ್ನು ತಿಳಿಸಿದವರು ದಯವಿಟ್ಟು ಬೇರೆಯವರಿಗೆ ಜಾಗ ಮಾಡಿಕೊಡಿ.
ಹಾ, ರೆಡಿ.
ದಯವಿಟ್ಟು ಆದವರು ಬರಬೇಕು. ಇನ್ನು ಜಾಸ್ತಿ ಜನ ಶುಭಾಶಯ ತಿಳಿಸೋರಿದ್ದಾರೆ. ಎಲ್ಲರಿಗೂ ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಲೈನ್ ಆಗಿ ಬಂದ್ರೆ ಎಲ್ಲರೂ ಶುಭಾಶಯ ತಿಳಿಸ್ಬೋದು. ದಯವಿಟ್ಟು ನೂಕು ನುಗ್ಗಲಾಗ್ತಾ ಇದೆ. ನೀಟಾಗಿ ಅಲ್ಲಿ ನಿಂತ್ಕೊಳ್ಳೋಕಾದ್ರೂ ಜಾಗ ಬಿಡಿ. ನಮ್ಮ ಮೀಡಿಯಾ ಮಿತ್ರರಿಗೆ ಸ್ಥಳಾವಕಾಶ ಕೊಡಿ ಪಾಪ. ಎಲ್ಲರಿಗೂ ಊಟದ ವ್ಯವಸ್ಥೆ ಇರುತ್ತೆ, ದಯವಿಟ್ಟು ಊಟ ಮಾಡ್ಕೊಂಡು ಹೋಗ್ಬೇಕು. ಎಲ್ಲರಿಗೂ ಮಟನ್ ಬಿರಿಯಾನಿ ಮಾಡಿಸಿದ್ದಾರೆ ನಮ್ಮ ಶಾಸಕರು. ಎಲ್ಲರೂ ಬಿರಿಯಾನಿ ಸವಿದು ಹೋಗ್ಬೇಕು. ಸ್ವಲ್ಪ ಸಹಕರಿಸಬೇಕಾಗಿ ತಮ್ಮಲ್ಲಿ ಮನವಿ.
ಆಯ್ತು ಬಿಡು, ಬಾಬಾರ ನಮ್ಮ ಅಂಕಲ್ ಬಂದಿದ್ದಾರೆ.